ಈರುಳ್ಳಿ ಬೆಲೆ ದಿಢೀರ್ ಕುಸಿತ, ರೈತರಿಗೆ ಕಣ್ಣೀರು ತರಿಸ್ತಾ ಇರುವ ಈರುಳ್ಳಿ. ಪ್ರತಿ ಬಾರಿ ಬರುವಂತಹ ಸರ್ಕಾರಗಳು ರೈತರು ಈ ದೇಶದ ಬೆನ್ನೆಲುಬು ಅಂತ ನೆಪ ಮಾತ್ರಕ್ಕೆ ಭಾಷಣಗಳನ್ನ ಮಾಡುತ್ತಾ ತಮ್ಮ ಅಧಿಕಾರ ಬರುವವರೆಗೂ ಮಾತನಾಡ್ತಾರೆ. ಅಧಿಕಾರಕ್ಕೆ ಬಂದ ನಂತರ ರೈತರ ಜೀವನದಲ್ಲಿ ನಡೆಯುವಂತಹ ಘನಘೋರ ದೃಶ್ಯಗಳು ಪ್ರತಿನಿತ್ಯ ಕಂಡುಬರುತ್ತವೆ. ಅದರಂತೆ ಮಸ್ಕಿ ಪಟ್ಟಣದಲ್ಲಿ ಪ್ರತಿ ರವಿವಾರದಂದು ನಡೆಯುವ ವಾರದ ಸಂತೆಯಲ್ಲಿ ಈರುಳ್ಳಿ ಬೆಲೆ ಕಡಿಮೆಯಾದ ಹಿನ್ನೆಲೆ 1 ಕೆಜಿ ದೊಡ್ಡ ಗಾತ್ರದ ಈರುಳ್ಳಿಗೆ 15 ರೂಪಾಯಿ ಹಾಗೂ 1 ಕೆಜಿ ಸಣ್ಣ ಗಾತ್ರದ ಈರುಳ್ಳಿಗೆ 5ರಿಂದ 10 ಹಾಗೂ ಒಂದು ಚೀಲ ಈರುಳ್ಳಿಗೆ 100 ರೂಪಾಯಿಯಂತೆ ಮಾರಾಟವಾಗ್ತಾ ಇವೆ. ಕಷ್ಟಪಟ್ಟು ಅಷ್ಟು ಇಷ್ಟು ಬೆಳೆದ ಈರುಳ್ಳಿಗೆ ಮಾರುಕಟ್ಟೆ ಕಲ್ಪಿಸಲು ರೈತರು ಹರಸಾಹಸ ಪಡ್ತಿದ್ದಾರೆ. ಇಷ್ಟಕ್ಕಾದ್ರೂ ಮಾರಾಟವಾಗ್ಲಿ ಅಂತ ಸಂತೆ ಮಾರುಕಟ್ಟೆಗೆ ತಂದ್ರೆ ಈರುಳ್ಳಿ ಖರೀದಿಸಲು ವ್ಯಾಪಾರಸ್ಥರು ಹಿಂದೇಟು ಹಾಕ್ತಿದ್ದಾರೆ. ವಾಹನ ಬಾಡಿಗೆ ಖರ್ಚು ಸಹ ರೈತರೇ ಭರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಈರುಳ್ಳಿ ಬೆಳೆದ ರೈತರು ಹಾಗೂ ಮಾರಾಟ ಮಾಡುವ ವ್ಯಾಪಾರಿಗಳು ಸಂತೆ ಮಾರುಕಟ್ಟೆಗೆ ತಂದ ಈರುಳ್ಳಿಯನ್ನ ಬೇಸರದಿಂದ ಮಾರಾಟ ಮಾಡಿ ಸಾಯಂಕಾಲದ ವೇಳೆ ಉಳಿದಂತಹ 25ಕ್ಕೂ ಅಧಿಕ ಈರುಳ್ಳಿ ಚೀಲಗಳನ್ನ ಮಾರುಕಟ್ಟೆಯಲ್ಲೇ ಬಿಸಾಕಿ ಬೇಸರದಿಂದ ಹೋಗಿರುವ ದೃಶ್ಯಗಳು ಕಂಡುಬಂದವು. ವರದಿ ದುರ್ಗೇಶ್ ಹಸಮಕಲ್, ಮಸ್ಕಿ.